ಮಡಿವಾಳ ಸಮಾಜವು ಪ್ರಮುಖ ನಾಯಕ ಸಮುದಾಯಗಳಲ್ಲಿ ಒಂದಾಗಿದೆ. ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಈ ಜನಾಂಗವು ಹಿಂದುಳಿದಿರುವುದಕ್ಕೆ ಶಿಕ್ಷಣದ ಕೊರತೆಯೇ ಕಾರಣ. ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿ, ಇದೇ ಶಾಶ್ವತ ಪರಿಹಾರ ಎಂದು ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗದ ಜಗದ್ಗುರು ಶ್ರೀ ಬಸವ ಮಾಚಿದೇವ ಮಹಾಸ್ವಾಮಿಗಳು ಕರೆ ನೀಡಿದರು. ಶಿರಾ ತಾಲೂಕು ಮಡಿವಾಳ ಮಾಚಿದೇವರ ಸಂಘ ಹಾಗೂ ಶ್ರೀ ವೀರಘಂಟೆ ಮಡಿವಾಳ ಮಾಚಿದೇವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಮಾತನಾಡಿದರು. ಶಿರಾದ ಮಡಿವಾಳ ಮಾಚಯ್ಯ ದೇವಸ್ಥಾನದ ಪಕ್ಕದಲ್ಲಿರುವ ಜಾಜಮ್ಮನಕಟ್ಟೆಯನ್ನು ಮಡಿವಾಳ ಮಾಚಯ್ಯನ ಕೆರೆ ಎಂದು ನಾಮಕರಣ ಮಾಡಬೇಕು. ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿರುವ ಈ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಎಂದು ಒತ್ತಾಯಿಸಿದರು. ಶಾಸಕ ಸುರೇಶ್ ಬಾಬು ಮಾತನಾಡಿ, ನಂಬಿಕೆ, ವಿಶ್ವಾಸ ಹಾಗೂ ಪ್ರಾಮಾಣಿಕತೆಗೆ ಆದರ್ಶವಾದ ಜನಾಂಗವೆಂದರೆ ಇದು ಮಡಿವಾಳ ಸಮಾಜ. ಪರಿಶಿಷ್ಟ ಜಾತಿಗೆ ಸೇರ್ಪಡೆಯ ಬಗ್ಗೆ ನಿಮ್ಮ ಹೋರಾಟ ಸಫಲತೆ ಹೊಂದಬೇಕಾದರೆ ಸಂಘಟನಾತ್ಮಕ ಹೋರಾಟದ ಕಿಚ್ಚನ್ನು ಬೆಳೆಸುವುದರ ಮೂಲಕ ಸಮಾಜವನ್ನು ಜಾಗೃತಗೊಳಿಸಬೇಕು. ಆಗ ಮಾತ್ರ ರಾಜಕೀಯ ಶಕ್ತಿಯಾಗಿ ಬೆಳೆಯುವುದು ಸಾಧ್ಯವಾಗುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಹಾಕ್ಲಿಕ್ಕೆ ನಾನು ಕೂಡ ರೆಡಿ ಇದ್ದೀನಿ. ಇದ್ರ ಜೊತೆಯಲ್ಲಿ ಜಾಜಿಕಟ್ಟೆ ಅನ್ನೋದಕ್ಕಿಂತ ಆ, ಅಂದ್ರೆ ದೇವಸ್ಥಾನದ ಅಟ್ಯಾಚ್ ಇರೋದ್ರಿಂದ, ಜೊತೆಯಲ್ಲಿ ಇರೋದ್ರಿಂದ ಮಾಚಿದೇವ ಕೆರೆ ಅಂತ ಹೇಳಿ ಒಂದು ನಾಮಕರಣ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ.
ಶಾಸಕರಾಗಿ ಎಲ್ಲರ ಪರವಾಗಿ ಅವ್ರ ಜೊತೆ ನಾವು ಬೇಡಿಕೆ ಇಡ್ಬೋದಿತ್ತು.
ಹ್ಮ್ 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 ಹ್ಮ್
ನಾನು ಕೆಲವೊಂದು ಬೇಡಿಕೆಗಳನ್ನ ತಂದಿದ್ದೆ ನಿಮ್ಮೆಲ್ಲರ ಪರವಾಗಿ.
ಸರಿ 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 ಅಮ್ಮ, ಆಯ್ತು. ನಾವು ಶಾಸಕರ ಗಮನಕ್ಕೂ ಕೂಡ ತರ್ತೀವಿ. ತಮ್ಮ ಪರಿಶ್ರಮನು ತಮ್ಮ ಪ್ರಯತ್ನನು ಕೂಡ ಈಗಾಗಲೇ ನೀವು ಮಾಡ್ಕೊಂತ ಬಂದಿರಿ. ತಮ್ಮ ಮಾತುಗಳಲ್ಲಿ ನೋವುಗಳನ್ನ ಹೇಳಿದ್ರಿ. ಆ ಆ ರೀತಿಯಾಗಿ ನೋವು ಮಾಡ್ಕೋಬೇಡಿ, ನಿಮ್ ಜೊತೆಗೆ ಇದೀವಿ.
ಇದಂ ಪಾಯಿಂಟ್ ಹಾಕೊಳ್ಳಿ ಸರ್, ಮಾಚಿದೇವ ಕೆರೆ.
ನೀವು ಪ್ರಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ರಿ ಅಂದ್ರೆ ಖಂಡಿತವಾಗಿ ನಿಮ್ ಜೊತೆಗೆ ನಾವು ಇದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಒಂದು ಮಾಚಿದೇವ ಕೆರೆ, ಮಾಚಿದೇವ ಇ- ಇದೇ ಸರ್ಕಲ್ ಬೇಕಾದ್ರೆ ಮಾಚ ಯಾವ್ದಾದ್ರು ಒಂದು ಸರ್ಕಲ್ಗೆ ಮಾಚಿದೇವ ವೃತ್ತ ಅಂತ ಅಂದ್ರೂ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಮನವಿಯನ್ನ ಮಾಡ್ಕೊಳ್ತೇವೆ. ಒಂದ್ಸರಿ ವೇದಿಕೆ ಮೇಲೆ ಅಂತಾರೆ ಎಲ್ರಿಗೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಬಿಡ್ರಿ. ಚೆನ್ನಾಗಿ.
ಮಾಚಿದೇವರ ಜಯಂತ್ಯೋತ್ಸವಕ್ಕೆ ಎಲ್ರಿಗೂ ಕೂಡ ಶುಭಾಶಯವನ್ನು ಹೇಳ್ತಾ, ಏನು ಅನುಭವ ಮಂಟಪದಲ್ಲಿ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದವ್ರನ್ನು ಕೂಡ ಒಗ್ಗೂಡಿಸ್ಕೊಂಡು ಮಾದಾರಕ್ಕೆ ಚೆನ್ನಯ್ಯ, ಕಕ್ಕಯ್ಯ ಮತ್ತು ಮಾಚಿದೇವರು ಎಲ್ಲ ಅಕ್ಕಮಹಾದೇವಿಯವರ ಒಂದು ಎಲ್ಲ ಒಂದು ಸಮಕ್ಷಮದಲ್ಲಿ ಎಲ್ಲ ಸಮಾಜನೂ ಕೂಡ ಒಟ್ಟಿಗಿರಬೇಕು ಅಂತಕ್ಕಂಥ ಆಲೋಚನೆ ಅಂದೇ ಬಸವಣ್ಣವ್ರು ಇಟ್ಕೊಂಡಂಥದ್ದು ಇವತ್ತು ನಮಗೆ ಈ ಈ ದಿನಗಳಲ್ಲಿ ಖಂಡಿತ ಅದು ಅವತ್ತೇ ಆಲೋಚನೆ ತುಂಬ ದೊಡ್ಡದಾಗಿ ಮಾಡಿದ್ದಾರೆ ಬಸವಣ್ಣವರು ಅಂತಕ್ಕಂಥದ್ದನ್ನ ನಾವೆಲ್ಲ ಸ್ಮರಿಸ್ಕೊಂಡು ಇವತ್ತು ಎಲ್ಲ ಜಾತಿಯವ್ರನ್ನೂ ಕೂಡ ನಾವು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲ ಸಮಾಜನೂ ಕೂಡ ಇದ್ರೇ ಇವತ್ತು ಒಂದು ಉತ್ತಮವಾದ ಸಮಾಜ ಬೆಳಿಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವೆಲ್ಲ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಜಾತ್ಯತೀತವಾಗಿ ಮನ್ಸುಗಳನ್ನ ಒಂದು ಮಾಡ್ತಕ್ಕಂಥದ್ದು ಕೆಲಸ ಈ ಕಾಲದಲ್ಲಿ ಮಾ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಆ ಮುಕ್ತ ಮನಸ್ಸಿಂದ ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ವಿಶೇಷವಾಗಿ ಒಂದು ಈ ಜಯಂತಿಗಳನ್ನ ಆಚರಿಸ್ಲಿಕ್ಕೆ ಕೊಟ್ಟಿದ್ದೇವೆ. ಏನು ಮೂವತ್ತೆರಡು ಜಯಂತಿಗಳು ವರ್ಷದಲ್ಲಿ ಬರ್ತವೆ ಈಗ ಸರ್ಕಾರ ಮಾಡಿರ್ತಕ್ಕಂಥವ್ರಲ್ಲಿ. ಎಲ್ಲ ಜಯಂತಿನೂ ಒಗ್ಗೂಡಿಸಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ದಿನಾಚರಣೆ ದಿನ ಎಲ್ಲ ಜಯಂತಿನೂ ಕೂಡ ಒಟ್ಟಿಗೆ ಮಾಡೋದು. ಅವತ್ತು ಯಾರು ಮುಖ್ಯಮಂತ್ರಿಗಳು ಇರ್ತಾರೆ ಆ ವರ್ಷ ಅವ್ರನ್ನ ಕರೆಯೋದು, ಈ ಥರ ಒಂದು ಎಲ್ಲ ಸ್ವಾಮೀಜಿಗಳು ಕರೆದು ಮಾಡಬೇಕು ಅಂತಕ್ಕಂಥ ಒಂದು ಬೈಕನ್ನು ಇಟ್ಕೊಂಡಿದ್ದೇವೆ. ಯಾಕೆಂದ್ರೆ ಜಾತಿಗೆ ಇವತ್ತು ನಾವು ಅವ್ರನ್ನ ಸೀಮಿತ ಮಾಡ್ತಾ ಇದೀವಿ, ಅದಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ. ಒಂದೇ ಜಾತಿಗೆ ಸೀಮಿತ ಆಗಬಾರ್ದು, ಮಾಚಿದೇವರು ಬರೀ ಮಡಿವಾಳರಿಗೆ ಸೀಮಿತ ಆಗಬಾರ್ದು. ಅವರೆಲ್ಲ ಅವತ್ತು ನಮ್ಮನ್ನ ಒಟ್ಟಾಗಿ ತಗೊಂಡೋಗದಂಥವ್ರು ಅವ್ರನ್ನ ರಾಷ್ಟ್ರೀಯ ಇದು ಸಮಾಜದ ನಾಯಕರನ್ನಾಗಿ ನಾವು ಗುರುತಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಎಲ್ಲ ಸ ಒಂದು ಜಯಂತಿಗಳನ್ನ ಒಟ್ಟಿಗೆ ಮಾಡುವಂಥ ಕೆಲಸ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರಥಮವಾಗಿ ಪ್ರಾರಂಭ ಮಾಡ್ತಾ ಇದೀವಿ. ಅದನ್ನ ಯಶಸ್ವಿ ಆದ್ರೆ ಇಡೀ ರಾಜ್ಯದಲ್ಲಿ ಆ ಥರ ಮಾಡ್ತಕ್ಕಂಥದ್ದಾದ್ರೆ ಜಾತ್ಯತೀತವಾಗಿ ಎಲ್ಲರನ್ನೂ ಕೂಡ ಮನ್ಸುಗಳನ್ನ ಒಂದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೀವಿ. ಖಂಡಿತ ಇವತ್ತು ನಾವೆಲ್ಲರೂ ಕೂಡ ಬಸವಣ್ಣವರ ಅನುಯಾಯಿಗಳು. ಇವತ್ತು ನಾವೆಲ್ಲ ಜನಾಂಗನೂ ಕೂಡ ಒಟ್ಟಿಗೆ ಹೋಗುವಂಥ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಅದ್ರ ಪರವಾಗಿರ್ತೇವೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.